ಸೈಡ್ಗೆ ಹಾಕಿದೀವಿ ಹಂಗಾರೆ ಸಡನ್ ಆಗಿ ಎಳ್ದೆ ಅಡ್ಕೆ ಹೊಡೆದ ಅಡ್ಕೆ ಅಲ್ಲಿ ಹೋಗಿ ಬಿದ್ದಿರೋದು ಸರ್ ತಲೆ.
ಇನ್ಸ್ಪೆಕ್ಟರ್ ಇರ್ಲಿಲ್ವಾ?
ಜೀಪು ಆ ಕಡೆ ಐತೆ, ಈ ಕಡೆ ಇವ್ರು ಇದ್ದಿದ್ದು ಪಿಸಿಗಳು.
ಇಲ್ಲಿ ಇವರು PC ಇದ್ರು ಇಲ್ಲಿ ಒಬ್ರು.
ಹಾ, ಎಷ್ಟು ಜನ ಇದ್ರು ಪಿಸಿಗಳು?
ಎಲ್ರು ಎಲ್ಲಿ ಅಣ್ಣ, ಎಲ್ರು ಎಲ್ಲಿ ಅಣ್ಣ?
ಸರ್, ಅವ್ರನ್ನ ಕೇಳಿ ಸರ್, ಆ ಪೊಲೀಸವ್ರನ್ನ ಕೇಳಿ ಏನಕ್ಕೆ ಹಿಡಿದ್ರು ಅಂತ.
ಯಾಕೆ ಹೇಳಿದ್ದಾರೆ? ಬ್ಯಾರಿಗೇಡ್ ಯಾಕೆ ಹೇಳ್ತಾರೆ ಅವರು?
ಸರ್.
ಇಬ್ರು ಮಂಡ್ಯ.
ಆಯ್ತು ಬರ, ಆಯ್ತು ಬರ, ಆಯ್ತು ಬರ, ಬರ, ಆಯ್ತು ಬರ.
ಇಲ್ಲೇ ಇದೀನಲ್ಲ, ನಾನು ಆಟೋ
ಸರ್, ಬತ್ತಿರೋ ಗಾಡಿಗೆ ಬ್ಯಾರಿಗೇಟ್ ಹಾಕ್ಬೋದಾ? ಸರ್, ಬತ್ತಿರೋ ಗಾಡಿಗೆ ಬ್ಯಾರಿಗೇಟ್ ಹಾಕ್ಬೋದಾ?
ಮಾಡ್ರೆ ತಡ್ಕತೀವಣ್ಣ, ಪೊಲೀಸರಿಗೆ ಮಾಡ್ರೆ ಯಾರು ನ್ಯಾಯ ಕೊಡ್ತಾರೆ?
ಬತ್ತಿರೋ ಗಾಡಿಗೆ ಬ್ಯಾರಿಗೇಟ್ ಹಾಕ್ಬೋದಾ?
ಉತ್ತರ ಕೊಟ್ರೆ ಆಮೇಲೆ ಮಾತಾಡ್ತೀನಿ ಬೇಕಾದ್ರೆ. ಆಯ್ತಾ? ಟೆರರಿಸ್ಟಾ? ಏನ್ರಿ ಇವ್ರು? ಹಿಡಿಬೇಕು, ಫೈನ್ ಹಾಕ್ಬೇಕು ಸರ್. ಅದ್ ಬಿಟ್ಬಿಟ್ಟು ಏನ್ ಮಾಡೋದು ಇವ್ರು?
ಬ್ಯಾರಿಗೇಟ್ ಹೇಳಿದ್ರೆ ಸರ್ ಬಜಾರ್ ನಿಲ್ತಿದ್ದೀನಿ, ಸೈಡ್ಗೆ ಹಾಕ್ತಾರೆ.
ಸಾಯ್ಸಾಕಿದ್ದಾರೆ ನೋಡಲ್ಲ ಇವ್ರು.
ಅದಕ್ಕೂ ಹೇಳ್ದೆ ಇಲ್ಲಿ ಬಿದ್ದವ್ರು ಇದಕ್ಕೆ ತಲೆ ಹೊಡೆದು
ಸಾಯ್ಸಾಕ ನಿಂತವ್ರು ನೋಡಲ್ಲ ಇವ್ರು. ಉತ್ತರ ಕೊಟ್ರಿ ಫಸ್ಟ್, ಆಮೇಲೆ ಮಾತಾಡ್ತೀವಿ ನಾವು.
ಇಲ್ಲಿಂದ ಬಿದ್ದಿದ್ಕೆ
ಹಾಸ್ಪಿಟ್ಲ್ಗೆ ಹೋಗ್ಬೇಡ ತಮ್ಮ, ಇವತ್ತು ಕ್ಲಿಯರ್ ಇಲ್ಲೇ ಆಗ್ಲಿ, ತಲೆನೇ ಕೆಡ್ಸ್ಕೋಬೇಡ ಆಯ್ತಾ? ಬಿಟ್ಬಿಟ್ಟು ಟ್ರಾಲಿ ಕ್ಲಿಯರ್ ಮುಗೀತು. ಇವ್ರೇನ್ ಮಾಡ್ತಾರೆ?
ಎಲ್ಲಿಂದ ಬರ್ತೀರಿ ನೀವು? ಎಲ್ಲಿಂದ ಬರ್ತೀರಿ?
ಇಲ್ಲಿ ಸರ್ ಬಿದ್ದಿದ್ದು, ಇಲ್ಲಿಂದ ಅಲ್ಲೋಗಿ ಇದು ಬ್ಯಾರಿಗೇಡ್ ಕೊಡ್ದಿರೋದು ತಲೆ ನಂದು.
ಸರ್, ಈ ತರ ಹಿಡಿಬೋದು ಅಂತ ಇವ್ರದ್ದು ರೂಲ್ಸ್ ಐತಾ ಸರ್? ಈ ತರ ಹೈವೇನಲ್ಲಿ ಬ್ಯಾರಿಗೇಡ್ ಹಾಕಿ ಹೋಯ್ತಾರ ಗಾಡಿಗಳಿಗೆ ತಳ್ಳಿ
ಎಳ್ದ್ಬಿಟ್ಟೆ ಸರ್.
ಗೇಟು ಆ ಮೂಲೆಯಲ್ಲಿ ಇತ್ತು ಸರ್.
ಬೀಳ್ಸುವಂತ ಅಧಿಕಾರ ಕೊಟ್ಟವ್ರೆ ಇವ್ರಿಗೆ.
ಆ ಮೂಲೆಯಿಂದ ಇಲ್ಲಿ ಬಂದ್ವಿ. ಇಲ್ಲಿ ಬ್ಯಾರಿಗೇಟ್ ನ ಬ್ರೇಕ್ ಹಿಡ್ತಿದ್ರೆ ಬ್ಯಾರಿಗೇಟ್ ಹೊಡ್ಕೆ ಬೀಳ್ತಿದೆ. ಅದಕ್ಕೆ ಸ್ಲೋ ಮಾಡಿ ಈ ಕಡೆ ಹೇಳಿದೆ, ಇಲ್ಲಿಗೆ ಹೇಳಿದ್ರು. ಇಲ್ಲಿ ಸ್ಕಿಟ್ಟಾಗಿ ಅಲ್ಲಿ ಬಿದ್ದಿರೋದು ಗಾಡಿ.
ಯಾವ ಗಾಡಿ?
ಆಕ್ಟಿವಾ.
ಇಬ್ರು ಒಂದೇ ಗಾಡಿಲಿ ಇದ್ರಾ?
ಇಬ್ರು ಒಂದೇ ಗಾಡಿ ಸರ್ ಇದ್ದಿದ್ದು. ಐಟಮ್ ತಗೋಬೋದ ನಿಧಾನಕ್ಕೆ, ಫಾಸ್ಟ್ ಆಗಿ ಬರಕ್ಕೂ ಆಗಲ್ಲ.
ಎಲ್ಲಾಗಿದ್ರು ಆರಾಮಾಗವ್ರೆ ಅಂದ್ರೆ
ಹೆಲ್ಮೆಟ್ ಹಾಕಿರ್ಲಿಲ್ವಾ?
ಹಾ, ಹೆಲ್ಮೆಟ್ ಆಗಿರಲ್ಲ ಸರ್.
ಹೆಲ್ಮೆಟ್ ಹಾಕಿರ್ಲಿಲ್ವಾ?
ಕೈ ಹೊಡೆದ್ರು ನಿಲ್ಲಿಸ್ದೆ. ಬ್ಯಾರಿಗೇಟ್ ಯಾಕೆ ಹಾಕ್ಬೇಕು ಹೋಯ್ತಿರೋ ಗಾಡಿಗೆ ಹೇಳಿ. ಹೋಯ್ತಾರಲ್ಲ ಇವರೆಲ್ಲ ಬ್ಯಾರಿಗೇಟ್ ಹಾಕಿ. ಬ್ಯಾರಿಗೇಟ್ ಹಾಕಿ ನಿಲ್ಸಿ ಇವಾಗ. ಬ್ಯಾರಿಗೇಟ್ ಹಾಕಿ ನಿಲ್ಸಿ.
ಇರೋಣ, ಆಯ್ತು, ಸೈಡ್ ಬೇಡ ನೀವು. ತೀರ್ಮಾನ ಆಗ್ಲಿ ಅಣ್ಣ. ತಳ್ಳ ನಾನು ಮುಟ್ಟಿಲ್ಲ ನಿಮ್ಮನ್ನ ನಾನು. ನೀವು ನಮ್ಮನ್ನು ಮುಟ್ತಾರದು ಮೀಡಿಯಾದವ್ರನ್ನ. ನೀವು ನಮ್ಮನ್ನು ಮುಟ್ತಾರದು.
ನಮ್ಮ ಹೇಳ್ತೀನಿ ಕೇಳು.
ಅವೇ ಹಿಂಸೆ ಅದು. ಏ ಹವಾಮಾನ ಕೊಡ್ತಾಳೆ.
ಆಕ್ಸಿಡೆಂಟ್ ಆಗಿದ್ದಾರೆ ಅವ್ರು.
ಎಲ್ಲ ಗಿರಿ ಹಂಗೆ. ಎಲ್ಲಿ ಎಲ್ಲಿ ಲೇಡೀಸ್ ಗೇಟ್ ಆಗಿದ್ದು? ಲೇಡೀಸು ಬಿದ್ದೋದ್ರಾ?
ಬನ್ನಿ ಬಣ.
ಅದು ಅದು ತಪ್ಪು.
ಇವಾಗ ಇವರು ಈ ಕಡೆ ಬರಲ್ಲ ಅಂತ ಹೋಗ್ತಾರೆ, ಅಲ್ಲೂ ನಿಂತಿರ್ತಾರೆ. ಅದ್ರ ಬಗ್ಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬಿಟ್ರೆ ಆಯ್ತು.
ಸಾಹೇಬ್ರು ಮೀಟಿಂಗ್ ಕರೆದಿದ್ದಾರೆ, ಮಾಡ್ತೀವಿ.
ಆ ಬೋರ್ಡ್ ಹಿಡಿತಾರ ಕರ್ತವ್ಯ ಮಾಡಿ ಅವ್ರದ್ದು ಮರದಲ್ಲಿ ಔಟ್ಕೊಂಡು ಹಿಡಿತಾರೆ, ತಿರುಗಿಸಾಗ ಹೋಗ್ತಾರೆ, ಹೊಡಿತಾರೆ ಅವ್ರು. ಅಪಾಯ ಗ್ಯಾರಂಟಿ ಆಗದೆ ಖಚಿತ ಅದು ಅಲ್ವಾ? ಮಕ್ಕಳು ಮರಿ ಇದ್ದ ಇದ್ರೆ ಇವಾಗ ನಮ್ಮ ತಾಯಿಗೆ ಆಗ್ಬಿಟ್ಟೈತೆ. ಯಾರಿಗೆ ನಮ್ಮ ಪೊಲೀಸರು ಹಿಡಿತಾರ? ಅವ್ರು ಬರ್ತಾರೆ ಈಗ ತೋರ್ಸಕ್ಕೆ. ಒಂದು ವಿಡಿಯೋ ಐತೆ, ಪ್ರೆಸ್ ಅವ್ರು ತಗೋ ಬೇಕಂದ್ರೆ.
ಜೋಗಿ ಅವರಲ್ಲ ಸರ್, ಆ ಜೋಗಿ ಬರ್ರಂಗ್ ಕೊಡ್ ಬಂದ್ಬಿಡೋದು.
ಬ್ಯಾರಿಗೇಡ್ ತಳ್ಳೋರೆ.
ಅವ್ರು ಆ ಹೆಂಗ್ಸ್ರು
ನೋಡಿ ಸರ್, ಆ ಕಡೆ ತಳ್ಳೋರೆ ಬ್ಯಾರಿಕೇಡ್, ಆ ಕಡೆ ಇಡಲ್ಲ.
ಆ ಮದ್ದೂರಲ್ಲಿ
ಬ್ಯಾರಿಕೇಡ್ ಆ ಕಡೆ ಇರಲ್ಲ, ಈ ಕಡೆ ಇರ್ತದೆ. ಅಷ್ಟು ಬೇಗ ಆ ಕಡೆ ತಳ್ಳೋರೆ. ಅದೇ ಜನರು ಮಾಡ್ಬಿಟ್ರೆ, ಅದೇ ಜನರು ಮಾಡ್ಬಿಟ್ರೆ ಹಿಂಗ್ ಹಿಡಿತಾರೆ.
ನಾನು ಇಲ್ಲಿ ಆಂಬುಲೆನ್ಸ್ ಎತ್ಕೊ ಬರೋ ಕೊಡೋದು ಬುಲ್ಕ ತಿಳ್ಕೊಂಡು ಗಾಡಿನ ಬಿಟ್ಕೊಂಡು ಹೊಂಟಿದ್ದೀನಿ. ಆಂಬುಲೆನ್ಸ್ ನೋಡಿ, ಪೇಷಂಟ್ ನೋಡೋಣ ನಾನು.
ನೆರಳೈತಲ್ಲ ಸರ್.
ಹೇಳ್ಬೇಕಣ್ಣ ಎಲ್ಲ.
ಬೈ, ನಮಸ್ತೆ ಬೈ.
ಯಾರು ಹೇಳಿದ್ದು? ಏ ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.